ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಭಾರತ ಘನ ಸರ್ಕಾರದ ಏಕೈಕ ವಿಮಾ ಸಂಸ್ಥೆಯಾದ ಭಾರತೀಯ ಜೀವ ವಿಮಾ ಸಂಸ್ಥೆ ಜಮಖಂಡಿಯ ಪ್ರತಿನಿಧಿಯಾದ ಶ್ರೀ PG ಕೋರಿಯವರು ಹುಲ್ಯಾಳ ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ ಅನುಕೂಲವಾಗಲೆಂದು ಪ್ರತಿನಿಧಿಗಳ ಸೇವಾ ಕೇಂದ್ರವನ್ನು ಇಂದು ದಿನಾಂಕ 22/10/2025ರಂದು ಹರ್ಷಾನಂದ ಮಹಾಸ್ವಾಮಿಗಳು ಗುರುದೇವಾಶ್ರಮ ಹುಲ್ಯಾಳ್ ಉದ್ಘಾಟಿಸಿದರು. ಶ್ರೀ ಬಬಲಾದಿ ಕೃಷ್ಣಯ್ಯ ಮಹಾಸ್ವಾಮಿಗಳು ಸಾರವಾಡ ಶಾಖಾ ಮಠ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆಗೊಂಡಿತು. ಈ ಕಾರ್ಯಕ್ರಮಕ್ಕೆ ಭಾರತೀಯ ಜೀವ ವಿಮಾ ನಿಗಮದ ಹಿರಿಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ನೇಮಿನಾಥ್ ರೇಗೋಡರ್ ಹಾಗೂ ಶ್ರೀ ಬಸವರಾಜ್ ರಾಠೋಡ್ ಅವರು ಹಾಗೂ ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು. ಹುಲ್ಯಾಳ ಗ್ರಾಮದಲ್ಲಿ ಪ್ರತಿಯೊಬ್ಬ ನಾಗರಿಕರು ಈ LIC ಗ್ರಾಹಕರ ಸೇವಾ ಕೇಂದ್ರದ ಉಪಯೋಗವನ್ನು ಮಕ್ಕಳು ವಿದ್ಯಾಭ್ಯಾಸ, ಮಕ್ಕಳ ಮದುವೆ ಹಾಗೂ ನಿವೃತ್ತಿ ಪಿಂಚಣಿಯ ನಿರ್ವಹಣೆಗಾಗಿ ಹಣಕಾಸಿನ ಭದ್ರತೆಯನ್ನು ಒದಗಿಸಿಕೊಳ್ಳಲು ಈ ಸೇವಾ ಕೇಂದ್ರವನ್ನು ಅತ್ಯುತ್ತಮವಾಗಿ ಉಪಯೋಗಿಸಿಕೊಳ್ಳಬೇಕು. ಶ್ರೀ ಪಂಡಿತಪ್ಪ ಕೋರಿಯವರು ಎಲ್ಲರಲ್ಲಿಯೂ ವಿನಂತಿಸಿಕೊಂಡಿದ್ದಾರೆ. ನಮಸ್ಕಾರ. SM ಸುದ್ದಿ ಮಿತ್ರ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ.
ಸರ್ ಒಂದಿತ್ತಲ್ರಿ, ಅದಕ್ಕೆ ಲೇಟ್.
ಪೂಜಿ.
ಹ್ಞೂ.
ಸರ್, ನಾವು ಕರೆಗೆ ಹೋಗೋಟ್ ಬರ್ತಾರ.
ಎಲ್ಲ ಕಾರ್ಯಕ್ರಮ ಇದಾಗ್ತದೆ ಊರಾಗ ಯಾವ
ನೀನು ಫೋನ್ ಹಚ್ತೀನಿ, ಏ ಬರ್ತಾನೆ.
ಊರಾಗ ಯಾವ
ಅದೇ ಅವ್ರಿಗೂ.
ಬರ್ರಿ ಅಪ್ಪ, ನಿಮ್ದರ್ ಕಾಲಕ್ಕೆ ಬರ್ರಿ.
ಏ ಗಾಡಿ ಬರ್ರಿ.
ಯಾರು ನಾವು?
ಸರ್ ಮೇಡಮ್.
ಏನ್ ನಿನ್ನೆ ಮುಗೀತು ಸರ್. ಬಾಡಿ ಇವತ್ತ
ಕಾಚ್ ಹತ್ತು
ಮಾಮೂಲಿ ನಿನ್ನೆ ಮುಗೀತು.
ಚಂದ ಪಟ್ಕಾದು ಚಂದ ಐತಿಲ್ಲ ನೋಡು.
ಐತೆ ಐತೆ.
ನೀ ಬಾಲ ಈ ಕಡೆ ಮುಂದೆ. ಶ್ರೀಕಾಂತ್, ಅವ್ನ ಮ್ಯಾಗ ಎಲ್ಲ ಒಂದು ಬೋರ್ಡ್ ತಗೋ.
ಯಾವ ನಮ್ಮ ಸದ್ಗುರು ಸದಾಶಿವಪ್ಪ ಮುತ್ಯ ಚಂದ್ರಗಿರಿ ಹಾಗೂ ಹುಲ್ಯಾಳೇಶ್ವರ ಶಂಭುಲಿಂಗಪ್ಪನ ಆಶೀರ್ವಾದ, ಕೃಪಾ ಆಶೀರ್ವಾದದಿಂದ ನಮ್ಮ ಮಗನಾಗಿರ್ತಕ್ಕಂಥ PG ಕೋರಿ ಅವರು ಏನೋ ಒಂದು ಜೀವನ ಉದ್ಧಾರಕ್ಕಾಗಿ ಯುವಕರ ಸಂದೇಶಿಗೋಸ್ಕರ, ಯಾಕಂದ್ರೆ ಭಾಳ ದುರ್ಘಟನೆ ನಡೀತಾವ, ಯಾರಿಗೇ ಅವ್ರ ಹೆಂಡ್ರು ಮಕ್ಳಿಗೆ ಯಾವುದೂ ತೊಂದರೆ ಆಗಬಾರ್ದು, ಏನೋ ಒಂದು ಉಪಜೀವನ ಅವ್ರಿಗೆ ಆಗಲಿ ಅಂತ ಅನ್ನುವಂಥ ಕಾಲಕ್ಕೆ LIC office ಮಾಡ್ಯಾರ. ಭಗವಂತ ಉತ್ತರೋತ್ತರವಾಗಿ ಹುಲ್ಯಾಳೇಶ್ವರ ಅವ್ನಿಗೆ ಆಶೀರ್ವಾದ ಮಾಡಲಿ, ಅವನ ವೃತ್ತಿನೂ ಚಲೋ ಆಗಲಿ, ಎಲ್ಲ ರೀತಿಯಿಂದ ಉಪಕಾರ ಆಗುವಂಥ ಕೆಲಸ ಆಗಲಿ ಅಂತ ತಿಳ್ಕೊಂಡ ಎರಡು ಮಾತು ಮುಗ್ಸು.
ಇವತ್ತಿನ ದಿನ ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ PG ಕೋರಿಯವರು ಹುಲ್ಯಾಳ ಗ್ರಾಮದ ಸಮಸ್ತ ಗ್ರಾಮದ ಎಲ್ಲ ಯುವಕರಿಗೆ ಮತ್ತು ವಯಸ್ಸಾದವರಿಗೆ, ಹಿರಿಯರಿಗೆ ಎಲ್ಲರಿಗೆ ಅನುಕೂಲ ಆಗುವ ಉದ್ದೇಶಕ್ಕೋಸ್ಕರ ಒಂದು LIC ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಕಚೇರಿಯಿಂದ ಸುಮಾರು ಇವತ್ತಿನ ದುರಂತದಲ್ಲಿ ನೋಡಿದರೆ ಆಕ್ಸಿಡೆಂಟು ಸುಮಾರು ಆಗ್ತಾ ಇದ್ದಾವೆ. ಅದರಿಂದ ನಮ್ಮ ಕುಟುಂಬಕ್ಕೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರ ಒಂದು ಎಲ್ಲ ಜೀವ ವಿಮಾ ಪಾಲಿಸಿಯನ್ನು ಮಾಡ್ಬೇಕಂತ ಎಲ್ಲರಿಗಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದೆ. ನಿನ್ನೆ ಒಂದು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಆದೇಶ ಪ್ರಕಾರ ಹೆಲ್ಮೆಟ್ ಹಾಕದೇ ಹೋದರೆ 9 7,79,000 ರೂಪಾಯಿಯನ್ನು ಅವ್ನು ಕ್ಲೇಮ್ ಆದ ಅಮೌಂಟದಲ್ಲಿ ಕಡಿತ ಮಾಡಬೇಕಂತ ಆದೇಶ ಮಾಡಿದೆ. ಅದಕ್ಕೆ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಹಾಕೋದ್ರಿಂದ ಏನಾಗುತ್ತೆ, ತಮ್ಮ ಜೀವಕ್ಕೆ ಅನುಕೂಲ ಆಗುತ್ತಂತೆ. ಅದಕ್ಕೆ LIC ಮಾಡೋದ್ರಿಂದ ಏನಾಗುತ್ತೆ, ತಮಗೆ ಬರ್ತಕ್ಕಂಥ ಅನುದಾನದಲ್ಲಿ ತಮ್ಮ ಜೀವನ ಕುಟುಂಬ ಮುಂದೆ ಸಾಗುತ್ತದೆ. ಅದಕ್ಕೆ PG ಕೋರಿಯವರು ಒಂದು ಒಳ್ಳೆಯ ವಿಚಾರಗಳಿಟ್ಕೊಂಡು ಇವತ್ತೊಂದು ಆಫೀಸ್ ಉದ್ಘಾಟನೆ ಮಾಡಿದ್ದಾರೆ. ಅವರಲ್ಲೆಲ್ಲರೂ ನಾವು LIC ಪಾಲಿಸಿಯನ್ನು ಮಾಡೋಣ, ಅವರಿಗೆ ಅನುಕೂಲ ಆಗುತ್ತಾ, ಅದರಿಂದ ಅವ್ರಿಗಿಂತ ಹೆಚ್ಚು ಬೆನಿಫಿಟ್ ಆಗೋದು ನಮಗೆ. ನಾವೆಲ್ಲರೂ ಕೈ ಜೋಡಿಸಿ ನಮ್ಮ ಕುಟುಂಬಕ್ಕೆ ಒಂದು ಸಾಥ್ ನೀಡೋಣ ಅಂತ ಹೇಳುತ್ತಾ ನಾನು ಒಂದು ಎರಡು ಮಾತು ಮಾತಾಡ್ಕೊಂಡು.
ಕಪಾಲಿ ಬಚಾಲ್ ಕಿ ಸಾಂಬ ಜೈ ನಮಃ ಪಾರ್ವತೇಶ್ವರ ಮಹಾದೇವ.
ಜೀವ ವಿಮಾ ನಿಗಮದ ಗ್ರಾಹಕರ ಸೇವಾ ಕೇಂದ್ರದ ಇವತ್ತೊಂದು ಉದ್ಘಾಟನೆ ಆಗೈತಿ ಹುಲ್ಯಾಳ ಗ್ರಾಮದೊಳಗ. ಈ ಗ್ರಾಹಕರ ಸೇವಾ ಕೇಂದ್ರದ ಉದ್ಘಾಟನೆ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರ, ಈ ಹುಲ್ಯಾಳ ಗ್ರಾಮದಲ್ಲಿ ಪ್ಲಸ್ ಹುಲ್ಯಾಳದ ಸುತ್ತಮುತ್ತಲ ಗ್ರಾಮದಲ್ಲಿ ಯಾರ್ಯಾರ LIC ಗ್ರಾಹಕರದಾರಲ್ಲ, ಅವ್ರು ಯಾರಿಗೂ ತೊಂದರೆ ಆಗ್ಬಾರ್ದು, ಅವ್ರೆಲ್ಲರಿಗೆ ಅನುಕೂಲ ಆಗಬೇಕು. ಪ್ರೀಮಿಯಂ ತುಂಬುದಕ್ಕೋಸ್ಕರ ಆಯ್ತು, ಪ್ಲಸ್ ಇನ್ಶೂರೆನ್ಸ್ ಪಾಲಿಸಿ ಮಾಡೋದಕ್ಕೋಸ್ಕರ ಆಯ್ತು, ಎಲ್ಲರಿಗೆ ಅನುಕೂಲ ಆಗುವ ಒಂದು ಉದ್ದೇಶದಿಂದ PG ಕೋರಿ ಅವರು ಇವತ್ತ LICಯ ಗ್ರಾಹಕರ ಸೇವಾ ಕೇಂದ್ರವನ್ನು ಹುಲ್ಯಾಳ ಗ್ರಾಮದೊಳಗೆ ಮಾಡ್ಯಾರ. ಅದ್ರದ್ದು ಎಲ್ಲರೂ ಉಪಯೋಗ ತಗೋಬೇಕಂತ ಹೇಳಿ ತಮ್ಮೆಲ್ಲ ಕೇಳ್ಕೊತೀನಿ. ಅದಲ್ಲದ LICಯನ್ನು ಅಪ್ಪಗಳು ಹೇಳ್ದಂಗ ಓನ್ಲಿ ಇನ್ಶೂರೆನ್ಸ್ ಕವರೇಜ್ ಅಥವಾ ಕುಟುಂಬದ ರಕ್ಷಣೆಗಾಗಿ ಅಷ್ಟೇ ಮಾಡಂಗಿಲ್ಲ. ಅದಲ್ಲದನ ಮಕ್ಕಳ ಶಿಕ್ಷಣ, ಮಕ್ಕಳ ಮದುವೆಗಾಗಿ ರೊಕ್ಕ ಉಳಿಸೋದು, ಪ್ಲಸ್ ಅದೇ ರೀತಿ ಬಹಳ ಮುಖ್ಯವಾದದ್ದಪ್ಪ ಅಂದ್ರೆ ಈಗ ಭಾರತ ದೇಶದಲ್ಲಿ 85% ಹಿರಿಯ ನಾಗರಿಕರು ಎರಡು ಹೊತ್ತದ ಊಟಕ್ಕಾಗಿ ಏನೋ ದುಡಿಯತ್ತಾರ. ಯಾಕಪ್ಪ ಅಂದ್ರೆ ಅವ್ರು ಯಾರಿಗೂ ಪೆನ್ಷನ್ ಇಲ್ಲ. ಅದಕ್ಕೆ ನಮ್ಮ ಭಾರತೀಯ ಜೀವ ವಿಮಾ ನಿಗಮದೊಳಗೆ ಪ್ರತಿಯೊಬ್ಬರಿಗೂ ಪೆನ್ಷನ್ ಫಾರ್ ಎವ್ರಿ ಒನ್ ಅಭಿಯಾನ ನಡೆದೈತಿ. ಆ ಅಭಿಯಾನದೊಳಗೆ ಪ್ರತಿಯೊಬ್ಬರಿಗೆ ಪೆನ್ಷನ್ ಕೊಡುವಂತ ಒಂದು ಕೆಲಸ ನಡೆದೈತಿ. ಅದಕ್ಕೆ PG ಕೋರಿ ಅವ್ರ ಹತ್ರ ತಾವೆಲ್ಲ ಬಂದು ಆ ಪೆನ್ಷನ್ ಬಗ್ಗೆ ಮಾಹಿತಿ ತಗೋಬೇಕು. ಪ್ರತಿಯೊಬ್ಬರಿಗೂ ಈ ಹುಲ್ಯಾಳ ಗ್ರಾಮ ಒಳಗ ಇನ್ ಮುಂಬರೋ ದಿನಗಳಲ್ಲಿ ಯಾರಿಗೂ ಪೆನ್ಷನ್ ಇಲ್ಲ ಅನ್ನುವಂತ ಒಂದು ಅಭಾವ ಕಂಡು ಬರಬಾರ್ದು. ಅದಕ್ಕೆ ನಮ್ಮ ಭಾರತೀಯ ಜೀವ ನಿಗಮ ಪ್ಲಸ್ PG ಕೋರಿ ಅವರು ಪ್ಲಸ್ ನಾವೆಲ್ಲರೂ ನಿಮ್ಮೆಲ್ಲರ ಸೇವೆಗೆ ಸದಾ ನಾ ಸಿದ್ಧವಾಗಿವಿ ಅಂತ ಹೇಳ್ತಾ, ಇವತ್ತು ಅಪ್ಪಗಳ ನಮ್ಮ ಸೇವಾ ಕೇಂದ್ರವನ್ನು ಉದ್ಘಾಟನೆ ಮಾಡ್ಯಾರ. ಇವತ್ತು ವಿಶೇಷ ಹೇಳಪ್ಪ ಅಂದ್ರ ನಮ್ಮ ಅಪ್ಪಗಳ ಆಶೀರ್ವಾದದಿಂದ ಈ ಕಚೇರಿ ಆಯ್ತು, ಈ ಗ್ರಾಮದ ಸರ್ವರಿಗೂ ಒಂದು ಒಳಿತಾಗ್ತದೆ ಅಂತ ಹೇಳ್ತಾ ನಾನು ಎರಡು ಮಾತು.
ಸಮಸ್ತ ಹುಲ್ಯಾಳ ಗ್ರಾಮದ ಎಲ್ಲ ಗುರುಹಿರಿಯರಿಗೆ ನಮಸ್ಕರಿಸುತ್ತಾ, ಅಪ್ಪವ್ರ ಕಮಲದಲ್ಲಿ ಅವ್ರ ಪಾದಗಳನ್ನು ನಮಸ್ಕರಿಸುತ್ತಾ, ಇವತ್ತೊಂದು ವಿಶೇಷ ದಿನ. ಇವತ್ತು ದೀಪಾವಳಿ ಪಾಡ್ಯ ದಿವಸ ನಮ್ಮ ಹೆಮ್ಮೆಯ ಭಾರತೀಯ ಜೀವ ವಿಮಾ ನಿಗಮ ಅದರ ಪ್ರತಿನಿಧಿ ಆದಂಥ ನಮ್ಮ PG ಕೋರಿ ಸರ್ ಈ ಊರಲ್ಲಿ ಒಂದು ಆಫೀಸ್ ಮಾಡಿ ಎಷ್ಟು ಚಂದ ಆಫೀಸ್ ಆಗ್ಯದ ಅಂದ್ರೆ ಭಾಳ ಖುಷಿ ಅನಿಸ್ತದ ನೋಡಿ. ಸೊ ಇದರ ಸರ್ ಹೇಳ್ದಂಗೆ, ಅಪ್ಪವ್ರು ಹೇಳ್ದಂಗೆ ಇದರ ಸದುಪಯೋಗ ಭಾಳಷ್ಟು. LIC policy ಅಂದ್ರೆ ಏನೋ ಸ್ವಲ್ಪ ನೆಗ್ಲಿಜೆನ್ಸಿ ಇತ್ತು ನಮ್ಮ ತಲೆಯಾಗ, ಏನಪ್ಪ ಅವ್ರು ಇದಕ್ಕೆ ಮಾಡ್ತಾರೆ, ಅವ್ರ ಫಾಯ್ದೆ ಮಾಡ್ತಾರೆ. ಬಟ್ ಯಾವ ಕುಟುಂಬದಾಗ ದುರ್ಘಟನೆ ನಡೀತಲ್ಲ ಅವಾಗ ಅದರ ಮಹತ್ವ ಗೊತ್ತಾಕೈತಿ. ಸೊ ಸರ್ ಹೇಳ್ದಂಗೆ ಮಕ್ಕಳ ಭವಿಷ್ಯ, ಅದರ ಮುಂದೆ ಉಪಜೀವನಕ್ಕೆ ಮದುವೆ ಆಗಿರ್ಬೋದು, ಹೈಯರ್ ಎಜುಕೇಶನ್ ಆಗಿರ್ಬೋದು, ಪೆನ್ಷನ್ ಆಗಿರ್ಬೋದು, ಸಾಕಷ್ಟು ಎಲ್ಲ ರೀತಿಯ ಒಂದು ಅನುಕೂಲ ಆಗುವಂಥ ಎಲ್ಲ ಪಾಲಿಸಿಗಳು ಅದಾವು. ಸರನ್ನು ಭೇಟಿ ಆಗ್ರಿ PG ಕೋರಿ ಸರ್ಗೆ, ಅವರೆಲ್ಲ ನಮ್ಗೆ ಮಾಹಿತಿ ಕೊಡ್ತಾರೆ. ಇದರ ಸದುಪಯೋಗ ತಾವೆಲ್ಲರೂ ಪಡ್ಕೋಬೇಕಂತ ಹೇಳಿ ಮತ್ತೊಮ್ಮೆ ಅಪ್ಪವರ ಕಾಲದಲ್ಲಿ ಅವ್ರು ನಮಸ್ಕರಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಮಾತಾಡ್ರಿ.
ಇವತ್ತಿನ ದಿನ ಹುಲ್ಯಾಳ ಗ್ರಾಮದಲ್ಲಿ ಒಂದು ಪಾಲಿಸಿದಾರರ ಸೇವಾ ಕೇಂದ್ರ, ಭಾರತೀಯ ಜೀವ ವಿಮಾ ನಿಗಮದ ಪಾಲಿಸಿದಾರರ ಸೇವಾ ಕೇಂದ್ರ ಅಂತೇಳಿ ಏನು ಉದ್ಘಾಟನೆ ಮಾಡ್ಲಕ್ಕ ನಮ್ಮ ಕೃಷ್ಣಯ್ಯಪ್ಪರು, ಹರ್ಷಾನಂದ ಸ್ವಾಮಿಗಳು, ಮುಂದೆ ನಮ್ಮ LIC ನಮ್ಮ ಡೆವಲಪ್ಮೆಂಟ್ ಆಫೀಸರ್ ಆದಂಥ ರೇಗೌಡ ಸರು, ನಮ್ಮ ರಾಠೋಡ್ ಸರು, ಮುಂದೆ BM ಅವರು ಆಗಮಿಸಿದ್ರು. ಎಲ್ಲರೂ ಕೂಡಿ ಇದನ್ನು ಉದ್ಘಾಟನೆ ಮಾಡ್ಯಾರ. ಇದಕ್ಕೆ ಎಲ್ಲ ಯಶಸ್ವಿ ಸಿಗಲಿ. ಮುಂದೆ ಅದಕ್ಕೆ ಎಲ್ಲರೂ ಇಲ್ಲಿ ಈ ಸುತ್ತಮುತ್ತ ಗ್ರಾಮದವ್ರಿಗೆ ಇದು ಸರ್ವಿಸ್ ಕೇಂದ್ರ ಅನುಕೂಲ ಆಗಲಿ, ಪಾಲಿಸಿದಾರರಿಗೆ ಅಂತೇಳಿ ಅನುಕೂಲ ಆಗಲಿ ಅಂತೇಳಿ ಮಾಡಿದ್ವು. ಅದಕ್ಕೆ ಎಲ್ಲರೂ ಇದರ ಉಪಯೋಗ ತಗೊಳ್ಳಿ ಅಂತೇಳಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಆಶೀರ್ವದಿಸಿ ಎಲ್ಲ ಇದನ್ನು ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಗುರುಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಶ್ರೀಕಾಂತ್ ಅವ್ರು ಪೂರ್ತಿ ಇದನ್ನು ತಗೊಂಡ್ಬಿಡ್ರಿ.
ಆಯ್ತು ಎಲ್ಲಾರು.
ಕೈ ತೆಗೀರಿ ಸ್ವಲ್ಪ ನಿಮಿಷ.
ಧನ್ಯವಾದ. ಇಲ್ಲ ಇಲ್ಲ, ಐತ್ರಿ ಎಲ್ಲಪ್ಪ, ಐತಿ ಐತಿ ಐತಪ್ಪ, ಐತಿ.
ಬರ್ರಿ. ಸರ.
ಶಶಿ.
ಹೋರಿ.
ಇಂಗ್ಲೀಷ್ 22 ಆಗಿತ್ತು ನೋಡಿ ಮಾರಿ ಬಂತು.
ಇಲ್ಲ ಇಲ್ಲ, ಇಲ್ಲ ನೋಡ್ರಪ್ಪ, ಈ ಕಡೆ ನೋಡ್ರಪ್ಪ. ಬರ್ರಿ.